ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ. TATA Ace HT ಅಲ್ಲ ಇದು?
ಹಾಂ, HT.
ಇದೆಷ್ಟು ಮಾಡಲು?
ಅದು ಬಂದ್ಬಿಟ್ಟು ಮಾಡಲು 2016.
ಓನರ್ ಅಣ್ಣ?
Single owner.
Documents running ಐತಿ ಗಾಡಿದು?
ಡಾಕ್ಯುಮೆಂಟ್ಸ್ ಎಲ್ಲ FC 11 ತಿಂಗಳಿದೆ. ಇನ್ಸೂರೆನ್ಸ್ 11 ತಿಂಗಳಿದೆ. ಅಂದರೆ ಒಂದು 15 ದಿವಸ ಅಷ್ಟೇ ಆಗ್ಯದ ಹಾಕಿ.
ಇವಾಗ ಮಾಡಿಸಿದ್ರಾ?
ಹಾಂ, ಫ್ರೆಶ್ ಮಾಡಿಸಿರೋದು.
ಲೋನ್ ಐತೆ ಸರ್ ಗಾಡಿ ಮೇಲೆ ಏನಾರ?
ಏನು ಲೋನ್ ಇಲ್ಲ ಸರ್, ಎಲ್ಲ ಕ್ಲಿಯರ್ ಇದೆ.
ಇದೆಷ್ಟಾಗಿದೆ ರನ್ನಿಂಗ್ ಗಾಡಿ?
ಗಾಡಿ ಅದು ಒಂದು 1,20,000 ತನಕ ಆಗಿದೆ ಸರ್.
ಒಂದು 20 ಓಡಿದೆ.
ಹಾಂ, ಒಂದು 20 ಇದೆ.
ಇದು ಇಂಜಿನ್ ಕೆಲಸ ಏನಾರು ಆಗಿದೆ ಗಾಡಿ?
ಹಾಂ, ಇಂಜನ್ ಕೆಲಸ ಏನಿಲ್ಲ ಸರ್, ಗಾಡಿ ಗುಡ್ ಕಂಡೀಷನ್ ಇದೆ. ಮೊನ್ನೆ ಸ್ವಲ್ಪ ಪಂಪಿಂದ ಇತ್ತು ಕೆಲಸ ಎಲ್ಲ ಮಾಡಿಸಿದ್ವಿ.
ಅದೆಲ್ಲ ಮಾಡಿಸಿದ್ರಾ?
ಹಾಂ, ಎಲ್ಲ ಮಾಡ್ತೀನಿ ಸರ್. ಎಲ್ಲ ನಾಲ್ಕು ಹಿಂದೆ 80% ಟೈರ್ ಅದಾವ, ಮುಂದಿನ ಸಿಲ್ ಟೈರ್ ಅದಾವ.
ಹ್ಞೂ ಹ್ಞೂ
ನ್ಯೂ ಟ್ರಾಲಿ ಹಾಕಿದ್ವಿ. ಎಲ್ಲ ಗುಡ್ ಕಂಡೀಷನ್ ಇದೆ.
ನೀವು ತೊಟ್ಟಿ ಹೊಸದಾಗಿದ್ದೀರಾ?
ತೊಟ್ಟಿ ಹೊಸದು ಹಾಕಿದ್ವಿ.
ಕಂಪ್ನಿದು ಹಾಕ್ಸಿದ್ದೆ ಏನು ಹೊರಗಡೆ ಹಾಕ್ಸಿರೋದು ಅದು?
ಕಂಪ್ನಿ ಇದೆ.
ಕಂಪ್ನಿದು ಹಾಕ್ಸಿದ್ರಾ?
ಕಂಪ್ನಿ ಇದೆ.
ಹ್ಞೂ ಹ್ಞೂ HT ಅಲ್ಲ ಇದು?
HT ಇದೆ, Tata Ace.
engine Condition ಚೆನ್ನಾಗಿದೆ ಸರ್ ಈ ಗಾಡಿ?
Super with good condition.
ಹ್ಞೂ ಹ್ಞೂ ಎಲ್ಲಿ ಬರ್ತದೆ sir location?
Manvi sir.
Manvi.
ಹ್ಞೂ.
ಡೆಂಟು ಕ್ರಾಚಸ್ ಏನಿಲ್ಲ ಅಲ್ಲ ಗಾಡಿ?
ಏನಿಲ್ಲ, ಕ್ಯಾಬಿನ್ಗಂತೂ ಡೆಂಟ್ ಇಲ್ಲ, ಟಚ್ ಇಲ್ಲ, ಆಕ್ಸಿಡೆಂಟ್ ಇಲ್ಲ, ಏನಿಲ್ಲ.
ಹ್ಞೂ ಹ್ಞೂ ಈ ಗಾಡಿಗೆ ಎಷ್ಟು ಹೇಳ್ತೀರಾ ರೇಟು?
ಶೋರೂಮ್ ಪೇಂಟ್ ಏನೈತೆ ಅದೇ ಪೇಂಟ್ ಐತೆ ಗಾಡಿ.
ಶೋರೂಮ್ ಪೇಟಲ್ಲಿ ಇದೆ ಇದು?
ಹಾಂ, ಶೋರೂಮ್ ಪೇಂಟಲ್ಲೇ ಇದೆ.
ಈ ರೇಟ್ ಎಷ್ಟು ಹೇಳ್ತೀರಾ ಸರ್ ಗಾಡಿ ಇದಕ್ಕೆ?
ಅದೊಂದು 3,30,000 ಹೇಳಕತ್ತೀನಿ ರೀ.
3.30.
3.30 ಹೇಳ್ತೀನಿ.
ಮಾಡಲ್ ಎಷ್ಟು ಸರ್ ಇದು ಗಾಡಿ?
2016.
16 ಮಾಡಲು, 3.30 ಹೇಳ್ತಿದ್ದೀರಾ?
ಹ್ಞೂ.
ಇದು
ಮುಂದೆ ಬಂದ್ಬಿಟ್ಟು ನಿಮ್ಮ ಕಡೆಲಿಂದ ಕಸ್ಟಮರ್ ಬಂದು ನೋಡ್ಕೊಂಬಿಟ್ರಿಗಿನ ಅದನ್ನು ಒಂದು 20,000 ಹೆಚ್ಚು ಕಡಿಮೆ ಮಾಡಿ ಕೊಟ್ಬಿಡ್ತೀನಿ ಗಾಡಿ.
ಒಂದು 20,000 ಬಿಟ್ಟು ಕೊಡ್ತೀರಾ?
ಹಾಂ, ಬಿಟ್ಟು ಕೊಡ್ತೀನಿ.
ಒಂದು 3.10 ಕೊಡ್ತೀರಾ?
ಹಾಂ, 3,10,000 ಫೈನಲ್ ಮಾಡ್ತೀನಿ.
ಓಕೆ ಓಕೆ ಸರ್, ಅಪ್ಡೇಟ್ ಮಾಡ್ತೀವಿ. ನಮ್ಮ ಕಡೆಯಿಂದ ಬಂದರೆ ನೆಗೋಷಿಯೇಟ್ ಮಾಡಿ ಗಾಡಿ ಕೊಡಿ ಅಣ್ಣ.
ಹಾಂ, ಓಕೆ. Okay sir, okay. ಹಾಂ, ಅಪ್ಡೇಟ್ ಮಾಡ್ತೀರಲ್ಲ.
Thank you ಅಣ್ಣ.